Davanagere ವಿದ್ಯಾನಗರ ಪೊಲೀಸರು ಶ್ಲಾಘನೀಯ ಕಾರ್ಯಾಚರಣೆ ನಡೆಸಿ ಮಹಿಳೆಯರ ಸರ ಕಳವು ಪ್ರಕರಣದಲ್ಲಿ ಭಾಗಿಯಾಗಿದ್ದ ಇಬ್ಬರು ಖದೀಮರನ್ನು ಬಂಧಿಸಿದ್ದಾರೆ. ಬಂಧಿತರು ಭರತ್ ಕಾಲೋನಿಯ ನಿವಾಸಿಗಳೆಂದು ತಿಳಿದು ಬಂದಿದೆ. 28 ವರ್ಷದ ಅರುಣ್ ಕುಮಾರ್ ಹಾಗೂ 29 ವರ್ಷದ ಬಕೇಶ್ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಇವರು ಕಳೆದ 4 ತಿಂಗಳ ಅವಧಿಯಲ್ಲಿ ಸುಮಾರು 14 ಲಕ್ಷ ರೂಪಾಯಿ ಮೌಲ್ಯದ 6 ಚಿನ್ನದ ಸರಗಳನ್ನು ಕಳವು ಮಾಡಿ ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದ್ದರು. ವಿದ್ಯಾನಗರ ಠಾಣೆಯ ಪೊಲೀಸರು ಜಿಲ್ಲಾ ಎಸ್ಪಿ ಉಮಾ ಪ್ರಶಾಂತ್ ಅವರು ಕಾರ್ಯಾಚರಣೆಯಲ್ಲಿ ತೊಡಗಿದ್ದ ಪೊಲೀಸರಿಗೆ ಶ್ಲಾಘನೆ ಸಲ್ಲಿಸುತ್ತಾ, ಮಹಿಳೆಯರ ಭದ್ರತೆ ನಮ್ಮ ಮೊದಲ ಆದ್ಯತೆ ಎಂದು ಹೇಳಿದ್ದಾರೆ. ಬಂಧಿತರಿಂದ ವಶಪಡಿಸಿಕೊಂಡ ಸ್ವತ್ತುಗಳನ್ನು ವೀಕ್ಷಿಸಿದ ಮಾಲೀಕರು ಪೊಲೀಸ್ ಇಲಾಖೆಯ ಕಾರ್ಯಕ್ಷಮತೆಗೆ ಕೃತಜ್ಞತೆ ಸಲ್ಲಿಸಿದರು. ವಿದ್ಯಾನಗರ ಠಾಣೆಯ ಈ ಸಾಧನೆಗೆ ಸಾರ್ವಜನಿಕರಿಂದಲೂ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಪೊಲೀಸ್ ಇಲಾಖೆಯ ಸದೃಢ ಕಾರ್ಯಾಚರಣೆ ಮುಂದುವರಿಯುತ್ತಿದ್ದು, Davanagere ನಗರದಲ್ಲಿ ಶಾಂತಿ ಸಮಾಧಾನವನ್ನು ಕಾಪಾಡಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದ್ದಾರೆ.
ಹಾ, ಜದೋಣ ಜದೋಣ, ಕೈ ತೆಗಿ, ಕೈ ತೆಗಿಣ.
ಸ್ಕೂಲ್ ಡೇ ಮುಗಿಸ್ಕೊಂಡು ಹೋಗ್ತಾ ಇದ್ರು, ಅಲ್ಲಿ ಲೈಟ್ ಇರ್ಲಿಲ್ಲ ಮೇನ್ ಇದ್ರಲ್ಲಿ ಅಂತ ತೋರಿಸಿದ್ರಲ್ಲ. ಆಯ್ತಾ? ನಿಮ್ದೇನಾ?
ಆರ್ಡರ್ ಮಾಡಿಸಿ.
ಈಗ ಏನು ನಮಗೆ ಇದುವರೆಗೆ 6 ಚೈನ್ ಕಳ್ಳತನ ಸ್ನ್ಯಾಚಿಂಗ್ ಪ್ರಕರಣಗಳು ದಾಖಲಾಗಿದ್ವು, ಅದಷ್ಟು ಕೂಡ ಪತ್ತೆ ಆದಂತೆ ಆಗಿದೆ. ಒಟ್ಟಾರೆಯಾಗಿ ಟೋಟಲ್ 177 grams of gold ಅಂದರೆ 14 ಲಕ್ಷ ರೂಪಾಯಿ ಮತ್ತು ಅದಕ್ಕೆ ಉಪಯೋಗಿಸಿದಂತಹ ಒಂದು ಹೋಂಡಾ ಆ್ಯಕ್ಟಿವಾವನ್ನು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ಈ ಉಪವಿಭಾಗದ DSP Sharanu Mate, inspector ಶಿಲ್ಪಾ ಮತ್ತು ವಿಶ್ವನಾಥ್ ಅವ್ರದ್ದು ಎಲ್ಲ ಸಿಬ್ಬಂದಿ ಟೀಮು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. Because ನಮಗೆ ಇದು ಪದೇ ಪದೇ ಆಗ್ತಾ ಇತ್ತು, ಯಾರು ಹೋಗ್ತಾ ಇದ್ದಾರೆ, ಸಡನ್ ಆಗಿ ಆಗ್ಬಿಡ್ತಾ ಇತ್ತು. CCTV ಇದು ಎಲ್ಲ ವೆರಿಫೈ ಮಾಡಾದ್ಮೇಲೆ ಕೂಡ ಲಾಸ್ಟ್ ಸ್ಟಾಪ್ ಆಗ್ತಾ ಇತ್ತು, ಮುಂದೆ ಲೀಡ್ ಸಿಗ್ತಾ ಇರಲಿಲ್ಲ. ಬಟ್ ಫೈನಲಿ ಮೊನ್ನೆ ಆಗಿದ್ದ ಪ್ರಕರಣದಲ್ಲಿ ಪತ್ತೆ ಮಾಡಿ ಈಗ ಅಷ್ಟು ಪ್ರಕರಣಗಳನ್ನು ಈ ವರ್ಷದಲ್ಲಿ ಪತ್ತೆ ಹಚ್ಚಿ ಈಗಾಗಲೇ ನಾವು ವಾರಸುದಾರರಿಗೆ ಕೊಟ್ಟಿದ್ದೇವೆ.